ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ಇದು ಸ್ಯಾಟರ್ಡೆ ಮಾರ್ನಿಂಗ್ ವಿಡಿಯೋ ಇದು. ನಾನು ಬೇಗ ಎದ್ದಿದ್ದೆ, ಬಟ್ ಪಾಪು ಬೇಗ ಎದ್ದಿರಲಿಲ್ಲ. ನಮ್ಮ ಮನೇಲಿ ಒಂದು ಫಂಕ್ಷನ್ ಇತ್ತು, ಅದೇ ನಮ್ಮ ಪಾಪದ ನಾಮಕರಣ ಇತ್ತು. ಸೊ ಮಾರ್ಕೆಟಿಗೆ ಹೂವು ತರಕ್ಕೆ ಹೋಗೋಣ ಅಂತ ಹೋಗಿದ್ದು, ಒಂದು ಚಿಕ್ಕದಾಗಿ ಒಂದು ಡೆಕೋರೇಷನ್ ಮಾಡೋಣ ಅಂತ. ನಾವು ಮನೇಲಿ ತುಂಬಾ ಸಿಂಪಲಾಗಿ ಮಾಡ್ಕೊಂಡಿದ್ದು, ನಾವು ಯಾರಿಗೂ ಕರೆದಿಲ್ಲ. ಬಟ್ ಸ್ವಲ್ಪ ಸ್ವಲ್ಪ ಅಂದರೆ ಅವನಿಗೆ ನೆನಪಾಗಿ ಇರಲಿ ಅದು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ನಾನೇ ಮನೇಲಿ ಡೆಕೋರೇಷನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಓಕೆ, ಅವನು ಬಂದಿದ್ದ ಅಂತೆ ಮಾರ್ಕೆಟಿಗೆ. ಹೌದು, ಅವನು ಬಂದಿದ್ದ. ನನಗೆ ಈ ಥರದ್ದು ಬಾಗಿಲಿಗೆ ಹೂವು ಹಾಕ್ತಾರಲ್ಲ ತೋರಣ ಥರ ತೊಗೋಬೇಕಂದ್ರೆ ತುಂಬಾ ಇಷ್ಟ ಇತ್ತು. ಯಾವಾಗಲಿಂದ ನನಗೆ ತುಂಬಾ ಇಷ್ಟ ಇದು. ಬಟ್ ಇದು ತುಂಬಾ ಕಾಸ್ಟ್ಲಿ, 1500 ಅಂತ ಹೇಳ್ತಾಯಿದ್ರು. ಅದು ಅಂತಂದರೆ ಒನ್ ಡೇಗೋಸ್ಕರ ಅಂತಂದರೆ ಯಾರನ್ನೂ ಜಾಸ್ತಿ ಕರಿತಾನೂ ಇಲ್ಲ, ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ನಾನು ತೊಗೊಂಡಿಲ್ಲ. ಇದು ಚೆನ್ನಾಗಿಲ್ಲಿ ಹೂವನ್ನು ಪೋಣಿಸಿದ್ರು, ಅದೊಂದು ಸ್ವಲ್ಪ ಇಷ್ಟ ಆಯಿತು. ಮಾರ್ಕೆಟಲ್ಲಿ ತುಂಬಾ ಅಂದರೆ ಜನನೇ ಇರಲಿಲ್ಲ, ಫುಲ್ ಖಾಲಿ ಖಾಲಿ ಇತ್ತು. ನನಗದು ಸಖತ್ ಖುಷಿಯಾಗಿ ಹೋಗ್ಬಿಡ್ತು. ಸ್ಯಾಟರ್ಡೆ ಬೇರೆ ಆಗಿತ್ತು, ಆದ್ರೂ ಜನ ಇರಲಿಲ್ಲ. ಇಲ್ಲೆಲ್ಲ ಮಾಲೆನೂ ಅಷ್ಟೇ, ಹಾರಗಳು ತುಂಬ ರೇಟ್ ಕಡಿಮೆ, 300, 350 ಆ ಥರ. ಅದೇ ನಾವು ಇವಾಗ ಗಾಂಧಿ ಬಜಾರಲ್ಲಿ ಇಲ್ಲ ಅಂತಂದರೆ ಬೇರೆ ಶಾಪಲ್ಲೆಲ್ಲ ಕೇಳಿದ್ರೆ, ಹೂವು ಅಂಗಡೀಲಿ ಕೇಳಿದ್ರೆ 500ಗಿಂತ ಕಡಿಮೆ ಇಲ್ಲವೇ ಇಲ್ಲ ಯಾವ ಹಾರನೂ. ಸುಗಂಧರಾಜ ಸಿಗ್ಬೋದು, ಬಟ್ ನೋಡಿ ಇದು 300 ಅಂತ. ಎಷ್ಟು ಚೆನ್ನಾಗಿತ್ತು, ಲೋಟಸ್ ಕೂಡ ಇತ್ತು. ನನ್ನ ಸೀಮಂತಕ್ಕೆ ಅದೇ ಥರನೇ ನಾನು ಇಷ್ಟಪಟ್ಟು ನನಗೆ ಬೇಕು ಅಂತ ರಘು ಹತ್ರ ಹೇಳಿ ಮಾಡಿಸ್ಕೊಂಡಿದ್ದು. ಎಲ್ಲರೂ ಪಾಪು ನೋಡ್ತಾಯಿದ್ರು. ಏನಾಯ್ತಪ್ಪ, ಎಲ್ಲರೂ ಪಾಪುನ್ನೇ ನೋಡ್ತಾಯಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಪೋಣಿಸಿದ್ರು. ಪ್ರತಿಯೊಬ್ಬರು ಅಲ್ಲೇ ಖುದ್ದಾಗಿ ಪೋಣಿಸ್ಕೊಂಡು ಅಲ್ಲೇ ಹ್ಯಾಂಗ್ ಮಾಡಿಡ್ತಾಯಿದ್ರು. ಫ್ರೆಶ್ ಆಗಿತ್ತು ಕೂಡ, ತುಂಬ ಫ್ರೆಶ್ ಆಗಿತ್ತು. ಅಲ್ಲಿ ಹನಿ ಬೀಸ್ ಕೂಡ ಓಡಾಡ್ತಾ ಇತ್ತು. ನಾನು ಈ ಮಿಕ್ಸ್ ಹೂವನ 1 kg ತೊಗೊಂಡೆ, ಆಮೇಲೆ ಚೆಂಡು ಹೂವು ತೊಗೊಂಡೆ. ಮಿಕ್ಸ್ ಹೂವು ಇದು 1 kg 120, 100 ರುಪೀಸ್ಗೇನೋ ಕೊಟ್ಟರು. ಅದೇ ನಮ್ಮ ಮನೆ ಹತ್ರ ಆದರೆ ಕಾಲು kgಗೆ 80 ರುಪೀಸ್ ಇದು. ಸೊ ಎಷ್ಟಾಯ್ತು ಅಷ್ಟು ತೊಗೊಬಂದೆ, ನನಗೆ ಬೇಕಾಗಿರೋದನ್ನೆಲ್ಲ ತೊಗೊಂಡು ಬಂದೆ. ಹಾಗೆ ಬಂದು ಮನೇನ ಕ್ಲೀನ್ ಮಾಡ್ಕೊತಾ ಇದ್ದೆ. ಇಲ್ಲಿ ಬಾಲ್ಕನಿದು ನಮ್ಮದು ಗ್ಲಾಸ್ ಡೋರ್ ಇದೆಯಲ್ಲ, ಅದು ತುಂಬಾ ಗಲೀಜಾಗಿತ್ತು, ಸ್ವಲ್ಪ ಕ್ಲೀನಾಗಿರಲಿ ಅಂತ ಅಂದ್ಬಿಟ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ ಬಂದಿದ್ದ ತಕ್ಷಣವೇ. ಹಾಗೆ ಫ್ರಿಜ್ಜು ಕೂಡ ಮೊದಲನೇ ದಿವಸನೇ ಕ್ಲೀನ್ ಮಾಡಿಕೊಂಡೆ. ಹೂವು ನನಗೆ ನಿಜವಾಗ್ಲೂ ಹೂವು ಬಗ್ಗೆ ಐಡಿಯಾನೇ ಇಲ್ಲ, ಕಟ್ಟೋಕ್ಕೆಲ್ಲ ಬರೋದೇ ಇಲ್ಲ ಹೂವು.
ಅದಕ್ಕೆ ನಾನು ಪೋಣಿಸ್ಕೊಂಡ್ಬಿಟ್ಟೆ. ಟ್ರೈಪಾಡ್ ಏನಕ್ಕಿದೆ ಅಂತ.
ನಾನು ಟ್ರೈ ಕೂಡ ಮಾಡಿದೆ, ಬಟ್ ನಂಗೆ ಬರಲ್ಲ ಹೂವು ಕಟ್ಟೋಕ್ಕೆ.
ಟ್ರೈಪಾಡಲ್ಲಿ ನಾನು ಒಂದು ಸ್ವಲ್ಪ 1 ಅವರ್ ಲೈವ್ಗೆ ಹೋಗಿದ್ದೆ, ಹಾಗಾಗಿ ಅದು ಟ್ರೈಪಾಡ್ ಅಲ್ಲೇ ಇದೆ. ದೀಪದ ಕಂಬ ಬರೆದಿದ್ರು ಪುರೋಹಿತರು. ಅದು ನಮ್ಮ ಮನೇಲಿ ದೀಪದ ಕಂಬ ಇರಲಿಲ್ಲ, ಸೊ ರಘು ಹೊಸ ತೊಗೊಬಂದರು. ಅದು ದೀಪದ ಕಂಬ ಜೋಡಿ ಎಷ್ಟು 4500 ಏನೋ ಅದು ತೊಗೊಬಂದರು. ನಮ್ಮ ಮನೇಲಿ ಇರಲಿಲ್ಲ, ಬೇಕಾಗಿತ್ತು ನಮಗೂ ಕೂಡ. ಹಾಗೆ ನಾನು ಬಾಳೆ ಎಲೆ ಕೂಡ ನಾನು ಮಾರ್ಕೆಟಿಂದ ಖರೀದಿ ಮಾಡ್ಕೊಂಡು ಬಂದಿದ್ದೆ. ಸೊ ಇಲ್ಲಿ ರಾತ್ರಿ ನಾನು ಹಾಕಿಡ್ತಾಯಿದ್ದೆ, ಬಟ್ ಅದು ಬೆಳಿಗ್ಗೆ ಹಾಕಬೇಕಿತ್ತು. <laughs> ಬೆಳಿಗ್ಗೆ ಆಗುವಷ್ಟರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಬಾಡೋಗ್ಬಿಟ್ಟಿತ್ತು. ಆದರೆ ಅವರು ಹೋಮ ಸ್ಟಾರ್ಟ್ ಆದಮೇಲೆ ತುಂಬಾ ಬಾಡೋಗೋಗ್ಬಿಡ್ತು ಅದು. ನನಗೆ ನನ್ನ ಮಗಂದು ಫಂಕ್ಷನ್ ಒಂದು ನೆನಪಾಗಿರಲಿ ಅಂತ, ಫೋಟೋಸ್ ಒಂದು ಸ್ವಲ್ಪ ಬರಲಿ ನೆನಪಿಗೆ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ಬಟ್ ಆದರೂ ಒಂದು ಸ್ವಲ್ಪ ಡೆಕೋರೇಷನ್ ಇರಲಿ ಅಂತ ಅಂದ್ಬಿಟ್ಟು ನಾನೇ ಖುಷಿಯಿಂದ ಮಾಡ್ತಾಯಿದ್ದಿದ್ದಿದ್ದು. ನನ್ನ ಹತ್ರ ಎಷ್ಟಾಯಿತು ಅಷ್ಟು ಮಾಡಿದೆ. ಮಾನು ಕೂಡ ಹೆಲ್ಪ್ ಮಾಡಿದ್ಲು ನನಗೆ, ರಘು ಕೂಡ ಹೆಲ್ಪ್ ಮಾಡಿದ್ರು. ಎಲ್ಲನೂ ಒಬ್ಬಳೇ ಮಾಡ್ಕೊಂಡಂಗಿತ್ತು ನನಗೆ. ಬಟ್ ಅದೇ ರಘುದು ಸಪೋರ್ಟ್ ಇಲ್ದಿರ, ಮಾನು ಸಪೋರ್ಟ್ ಇಲ್ದಿರ ಏನೂ ಆಗ್ತಾ ಇರಲಿಲ್ಲ. ಪುರೋಹಿತರು ರಾತ್ರಿಯೇ ಬಂದು ಇದೆಲ್ಲ ರೆಡಿ ಮಾಡ್ಕೊಂಡಿದ್ರು. ನೆಕ್ಸ್ಟ್ ಡೇ ಲೇಟ್ ಆಗಿಬಿಡತ್ತೆ, ಆಮೇಲೆ ಮಗುನೂ ಗಲಾಟೆ ಮಾಡುತ್ತಲ್ವಾ, ಮತ್ತು ಪುರೋಹಿತರು ಕೂಡ ಬ್ಯುಸಿ ಇದ್ದರು ಅಂತ ಅಂದ್ಬಿಟ್ಟು ಅವ್ರು ಬಂದು ಮಾಡಿಕೊಟ್ರು. ಪುರೋಹಿತರಿಗೆ ಕೂಡ ಕೇಳಿದ್ರು, ಇದೆಲ್ಲ ಡೆಕೋರೇಷನ್ ನೀವೇ ಮಾಡ್ಕೋತಾ ಇದ್ದೀರಾ ಅಂತ. ಹೌದು ಅಂತ ಅಂದ್ವಿ. ನಾಮಕರಣದ ವೀಡಿಯೋ ನಾನು ನೆಕ್ಸ್ಟ್ ಹಾಕ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ನೆನಪಾಗಿ ಇರಲಿ ಇದು ಅಂತ ಅಂದ್ಬಿಟ್ಟು, ಸ್ವೀಟ್ ನೆನಪಾಗಿರಲಿ ಇದು ಅಂತ ಅಂದ್ಬಿಟ್ಟು ನಾನು ವ್ಲಾಗ್ ಮಾಡಿ ಹಾಕಿರೋದು ಇದು. ಆ್ಯಕ್ಚುಲಿ ಸ್ಯಾಟರ್ಡೇ ವಿಡಿಯೋ ಇದು. Thank you so much. Thank you so much.